ಹಲೋ ಎಲ್ರಿಗೂ. ಫಸ್ಟ್ ವಿಡಿಯೋದಲ್ಲೇ ನಿಮಗೆಲ್ಲರಿಗೂ ನಮ್ಮೂರ ಜಾತ್ರೆ ಬಗ್ಗೆ ಹೇಳಿ ಒಂದು ಸ್ಮಾಲ್ ವಿಡಿಯೋನ ಶೇರ್ ಮಾಡಿದ್ದೆ. ಇವತ್ತು ಕೂಡ ನಮ್ಮೂರ ಜಾತ್ರೆ ಬಗ್ಗೆನೇ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಇವತ್ತಿಂದಲ್ಲಿ ನೋಡಿದ್ರೆ ನಿಮಗೆ ತುಂಬ ಥರ ಸ್ಟಾಲ್ಸ್ ಕಾಣಿಸ್ತಾ ಇದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ನಮ್ಮ ಊರ ಜಾತ್ರೆಯಲ್ಲಿ ಬಂದಿರುವಂಥ ದನಗಳ ಬಗ್ಗೆ ಒಂದು ಸ್ಮಾಲ್ ವಿಡಿಯೋ, ಅದ್ರದ್ದು ಹೇಗೆ ಅದನ್ನು ಸಾಕ್ತಾರೆ, ಎಷ್ಟು ವರ್ಷದಿಂದ ಇವರು ಈ ಜಾತ್ರೆಗೆ ಬರ್ತಾ ಇದ್ದಾರೆ, ಹಾಗೆ ಅದ್ರ ಬೆಲೆ ಎಷ್ಟು, ಹೀಗೆ ಇದೇ ಥರ ಒಂದು ಸಣ್ಣ ಮಾಹಿತಿನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಮಿಸ್ ಮಾಡದೆ ಕೊನೆಯ ತನಕ ವಿಡಿಯೋನ ನೋಡಿ.
ಇಲ್ಲ ನೋಡು ವೇದು, ನನ್ ನೋಡು, ನೀವು ನೋಡಿ.
ನೀನು ನಿಂತ್ಕೋತೀಯಪ್ಪ, ಏನು ಮಾಡಲ್ಲ.
ನೀವು ನೋಡಿ.
ನಾನು ಬೇಡ.
ನಮಸ್ತೆ ಮೇಡಮ್, ಇದು ಮೈಸೂರು KG Koppalu Pratap ಅವ್ರದ್ದು ಹೋರಿಗಳು. ಈ ಹೋರಿಗಳು ವ್ಯಾಪಾರ 10,10,000 ರೂಪಾಯಿ ವ್ಯಾಪಾರ ಆಗಿದೆ ಇವತ್ತು. ಇದು ಈ ಜಾತ್ರೆಗೆ ನಮ್ಮ ತಾತ ಮುತ್ತಾತಿನ ಕಾಲದಿಂದನೂ ಬರ್ತಾ ಇದೀವಿ ನಾವು, ಮಾಡ್ತಾ ಇದೀವಿ.
ಇದು ಹಳ್ಳಿ ಕಾರಲ್ವಾ?
ಇದು ಹಳ್ಳಿ car.
Thank you.
ಎಲ್ಲ ಕಡೆ ಜಾತ್ರೆ ಆದ್ರೂ.
ನೋಡೋದು ಯಾವ ಥರ ಅದರ ಗೂಟದ ಹೆಂಗೆ ನಿಂತಿದ್ದಾರೆ ಎಲ್ಲ ಮಾಡ್ತೀರಾ?
ಎಲ್ಲ ಹಾಕ್ತೀರಾ ಬೈಕು ಅಲ್ಲಿ ನೀಟಾಗಿ ಹಾಕ್ಬಿಡಿ.
ಎಷ್ಟು ವರ್ಷಗಳಿಂದ ಬರ್ತಾ ಇದ್ದಾರೆ ಇತ್ತೀಚೆಗೆ?
ಜಾತ್ರೆಯಲ್ಲಿ ಇಲ್ಲಿ ಸ್ಟಾಲ್ ಇಡ್ಬೇಕು ಅಂದ್ರೂ ದುಡ್ಡು ಕೊಡ್ಬೇಕೇನೋ.
ನೀನ್ ತಗೊಂಡಿದ್ಯಾ? ಎಸ್.
ಮನೇಲಿ.
ಬ್ರೋ, ಹೇಳಿ, ನೀವು ಎಲ್ಲಿಯವರು?
ಅಕ್ಕ, ನಾವು ಬಂದು ಕೊಳ್ಳೇಗಾಲ ಟೌನು, ಅಂದರೆ ರೂರಲ್ ಬರುತ್ತೆ ಮುಡ್ಗುಂದ. ನಮ್ಮ ಹೆಸರು ಮದನ್ ಅಂತ. ನಮ್ಮದು ಓರಿ ಬಂದು ಕಾಂಗಾಯಂ ತಳಿ. ತಮಿಳ್ನಾಡಲ್ಲಿ ಜಲ್ಲಿಕಟ್ಟಿಗೆ ಜಾಸ್ತಿ ಯೂಸ್ ಮಾಡ್ತಾರೆ. ಇದು ನಮ್ಮ ಕರ್ನಾಟಕಕ್ಕೆ ಕಿರುಪರಿಚಯ. ಇದು ಜಾಸ್ತಿ ನಮ್ಮ ಭಾಗದ ಜನ ಯಾರು ಜಾಸ್ತಿ ಇದನ್ನ ನೋಡಿರಲ್ಲ.
ನಿಮ್ಮ ಹುಡುಗನೇನಾ?
ಅದಕ್ಕೆ ನಾವು ಈ ಸತಿ ನಮ್ಮ ಫ್ರೆಂಡ್ ಎಲ್ಲ ಸೇರಿ, ಶಿವ ಅಂತ ನಮ್ಮ ಫ್ರೆಂಡು, ಅವನು ಹೋಗಿ ಈ ಸತಿ 1,82,000ಕ್ಕೆ ಈಶ್ವರ್ ಅಂತ ಒಬ್ರು ದಳ್ಳಾಳಿನ ಹಿಡಿದು ಅವ್ರ ಹತ್ರ ಇದನ್ನ ತಗೊಂಬಂದಿದ್ದಾರೆ.
ಎಲ್ಲಿ? ಬಾ ಈಚೆ.
ಇದನ್ನ ಫಸ್ಟ್ ಎಲ್ಲ ಜಲ್ಲಿಕಟ್ಟಿಗೆ ಯೂಸ್ ಮಾಡ್ತಾ ಇದ್ರು. ಇವಾಗ ನಾವು ಶೋಗೆ ಅಂತ.
ಇದೇನು ವ್ಯವಸಾಯಕ್ಕೆ ಯೂಸ್ ಮಾಡಲ್ಲ?
ಇವಾಗ ವ್ಯವಸಾಯಕ್ಕೆ ಯೂಸ್ ಮಾಡಲ್ಲ.
ಇದು ನೀವು
ಅವ್ರ ಕಡೆ ತಮಿಳ್ನಾಡಲ್ಲಿ ಇದನ್ನ ಯೂಸ್ ಮಾಡ್ಕೋತಾರೆ. ನಮ್ಮ ಕರ್ನಾಟಕದಲ್ಲಿ ನಮ್ದು ದೇಸಿ ತಳಿಯಾದ ಹಳ್ಳಿಕಾರ್ ಏನಿದೆ ಅದನ್ನ.
ಇದೇ ಫಸ್ಟ್ ಟೈಮ್ ನೀವು ತಗೊಂಡ್ ಬಂದಿರೋದು?
ನಾವು ತಗೊಂಬಂದಿರೋದು ಇದೇ ಫಸ್ಟ್ ಕಾಂಗಾಯಮ್ನ. ಮೊದಲು ಇದಕ್ಕಿಂತ ಮುಂಚೆ ಹೋದ ವರ್ಷ ಮುಡ್ತಾರೆ ಜಾತ್ರೆಗೆ ಮತ್ತೆ ಸುತ್ತೂರು ಜಾತ್ರೆಗೆ ಗಿರ್ರಿತ್ತು ಹೋರಿ. ಅದು ಮಹಾರಾಷ್ಟ್ರದಿಂದ ಬಂದಿತ್ತು, ಅದು ತಗೊಂಬಂದಿದ್ವಿ. ಅದಕ್ಕೂ ಮುಂಚೆ ರಾಜ ಅಂದ್ಬಿಟ್ಟು ಹಳ್ಳಿಕಾರ್ ಹೋರಿ ಇತ್ತು. ಅದು ಏನೋ ಇನ್ಸಿಡೆಂಟ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಯಿತು. ಅದಾದ್ಮೇಲೆ ನಾವು ಗಿರ್ ತಂದ್ವಿ. ಈ ವರ್ಷ ಇಲ್ಲ.
ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಮುಡುಕುತೊರೆ ಜಾತ್ರೆ?
ನಾವು ಮುಡುಕ್ತಾರೆ ನಮ್ಮ ತಾತ, ನಮ್ಮ ಅಪ್ಪ, ನಮ್ಮ ತಾತ ಅವ್ರ ಕಾಲದಿಂದ ನಡೀತಿತ್ತು. ನನಗೆ ಬುದ್ಧಿ ಬಂದಂದಿಂದ 12 ವರ್ಷ ನಾವು ಮುಡ್ತೆರೆಗೆ. ಆದರೆ ಇವಾಗ ಒಂದು 3 ವರ್ಷದಿಂದ ಎತ್ತುಗಳು ಮತ್ತು ಈ ಥರ ಊರಿಗಳನ್ನ ಕಟ್ಕೊಂಡು ಬರ್ತಾ ಇದ್ದೀವಿ.
Thank you.
ನಿಮ್ಮ ಹೆಸರು?
ಮದನ್ ಅಂತ.
ಇದೇನಿದು? ಇದೇನು?
ಗಾಡಿ ಇದು.
ಯಾವುದು ಹಸು? ಎಷ್ಟು ರೇಟ್ ಎಷ್ಟು?
11.5 ಹೇಳ್ತಿದ್ದೀನಿ.
11.5, ಎರಡೂ ಸೇರಿನಾ?
ಕೊಟ್ಟಿದ್ದೀವಿ.
ಇದೇನಕ್ಕೆ ಇದು?
ಸೋಗೆ.
ಬಟ್ ಏನಕ್ಕೆ ಯೂಸ್ ಆಗುತ್ತೆ ಇದು?
ಏನು?
ಬೆಳಗ್ಗೆ ನೀವ್ ಹೆಂಗ್ ವಾಕಿಂಗ್ ಹೋಗ್ತೀರಾ, ಅವು ಹಂಗೆ ವಾಕಿಂಗ್ ಹೋಗ್ತೀರಾ.
ಸರಿ, thank you.
ಆಮೇಲೆ ಎಷ್ಟು ವರ್ಷದಿಂದ ಇಲ್ಲಿ ಜಾತ್ರೆ ಬರ್ತಿದ್ರೆ?
ಸುಮಾರು ಇಲ್ಲ ಅಂತಂದ್ರೆ ಒಂದು ನಮ್ಮ ತಂದೆ, ನಮ್ಮ ತಾತನ ಕಾಲದಿಂದ ಬರ್ತಿದ್ದೀವಿ. ನಾವು ಅವರು ಮಾಡಾಯ್ತು, ನಾವು ಮಾಡ್ತಿದ್ದೀವಿ ಅದೇ ಥರ.
ಹೌದಾ? ನಿಮ್ಮ ಹೆಸರು?
ಅಣ್ಣ, ಮಾದೇವ್ ಅಂತ.
ಮಾದೇವ.
Thanks.
ಇದೆಲ್ಲ.
ಮಾಡೋರೆಲ್ಲ ಬಂದು.
ಈಗ ಬಂದವ್ರೆ.
ನಮಸ್ಕಾರ. ಹೇಳಿ, ಯಾವುದಿದು ಹಸು ತಳಿ?
ಹಳ್ಳಿಕಾರ ಅಂತ.
ನೀವು ಎಲ್ಲಿಂದ ಬಂದಿರೋದು?
ನಾವು ಯಾಚನಹಳ್ಳಿ, ಬನ್ನೂರು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಸುಮಾರು ತಾತನ ಕಾಲದಿಂದನೂ ಕಟ್ತಾ ಇದೀವಿ ಇಲ್ಲಿ. ಮುಡುಕುತೊರೆ ಪ್ರಸಿದ್ಧ ಜಾತ್ರೆ. ಆಗ್ಲಿಂದನೂ ಇದೆ ಗಣಜಾತ್ರೆ ಅಂತ ಮಾಡ್ತೀವಿ.
ಇದು ಎಷ್ಟು ಬೆಲೆ?
ಇವು 10.5 ಲಕ್ಷ.
10.5 ಲಕ್ಷ ಎರಡು.
ಆರಲ್ಲಾಗಿದೆ. 10.5 ಲಕ್ಷ.
ಮುಡುಕುತೊರೆ ಜಾತ್ರೆ ಒಂದರಲ್ಲೇ ಇದು ಮಾಡ್ತೀರಾ?
ಇಲ್ಲ, ಮುಡುಕುತೊರೆ, ಬನ್ನೂರು, ಬೇಬಿ, ಸಿಹಳ್ಳಿ, ನಾಲ್ಕು ಜಾತ್ರೆನೂ ಮಾಡ್ತೀವಿ.
ನಾಲ್ಕು ಜಾತ್ರೆ.
ನಾಲ್ಕು ಜಾತ್ರೆನೂ ಮಾಡ್ತೀವಿ.
ಅಂದರೆ ಇದೆಲ್ಲ ಸಾಕೋದು ಯಾವ ಥರ ಸಾಕ್ತೀರಾ?
ಪ್ರತಿದಿನ ಹಾಲು ಮತ್ತೆ ಅದಕ್ಕೆ ಮೇವು, ಬೆಳಗ್ಗೆ ಒಣಹುಲ್ಲು, ಸಂಜೆ ತಿಂಡಿ, ಎಲ್ಲ ರೀತಿ ಕೊಡಬೇಕು.
ಇದೇನು ಉಳುಮೆ ಕೆಲಸಕ್ಕೇನು ಯೂಸ್?
ಇಲ್ಲ, ಇಲ್ಲ,
ಬರೀ ಏನು ಸಂತೋಷಕ್ಕೆ, ಸೋಕಿಗೆ ಅಷ್ಟೇ.
Thank you. ನಿಮ್ಮ ಹೆಸರು?
ತೇಜಸ್.
ತೇಜಸ್. Thank you Tejas.
ನಮಸ್ಕಾರ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ಸ್ವಾಮಿ ಅಂತ, ವರ್ಕೌಟ್ ಬಡಗಲೋಡಿ ನಮ್ಮೂರು. ಮೈಸೂರು ಪಕ್ಕ.
ಮೈಸೂರು. ನಿಮ್ಮ ಕುರಿಮರಿ ಹೆಸರೇನು?
ಕ್ರಾಸ್ ಮೇಡಮ್ ಇವು.
ಬಂಡೂರಾ?
ಹಾಂ, ಬನ್ನೂರು ಕ್ರಾಸ್ ಮೇಡಮ್ ಇವು. ಒಂದು ಮರಿ 8.5 ಹೇಳ್ತೀವಿ ಮೇಡಮ್.
ಒಂದ್ ಮರಿಗೆ ಎಷ್ಟು?
7,000, 7.5ಗೆಲ್ಲ ಕೊಡ್ತೀವಿ.
ಓಕೆ.
6,000 ಮೇಲೆ. ಎಲ್ಲ ಕ್ರಾಸ್ ಮರಿ ಇವು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಬರ್ತಾವೆ ಮೇಡಮ್, ಒಂದು 15 ವರ್ಷದಿಂದ ಬರ್ತಾವೆ.
15 ವರ್ಷದಿಂದ. ಬರೀ ಕುರಿ ಮರಿ ಮಾತ್ರ ಸಾಕ್ತೀರಾ? Thanks. ನಮಸ್ಕಾರ, ನಿಮ್ಮ ಹೆಸರು? ನಿಮ್ದೇನಾ ಹಸುಗಳು? ಯಾವುದು ತಳಿ? ಎಷ್ಟು ಇದ್ರ ಬೆಲೆ?
3.21.
3.20 ಲಕ್ಷ. ಏನಕ್ಕೆ ಉಪಯೋಗ ಮಾಡ್ತೀರಾ ಇದನ್ನ, ಹಸುನ?
ಆರಾಮ ಮಾಡ್ತೀವಿ, ಓದ್ತೀವಿ, ಗಾಡಿ ಓಡ್ತೀವಿ.
ವ್ಯವಸಾಯಕ್ಕೆಲ್ಲ ಯೂಸ್ ಮಾಡ್ತೀರಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮುಡುಕುತೊರೆ ಜಾತ್ರೆಗೆ?
ನಾವು 30 ವರ್ಷ.
30 ವರ್ಷದಿಂದನಾ? Thanks.
Tomato ಇದನ್ನ.
ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನಿನಗೆ ನೆರಳ ನೀಡುವ ಕರುಣೆಯಲ್ಲಿ, ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ, ಬಿರುಗಾಳಿಯ ಮೊಳಗುವಲ್ಲಿ.
ಸೊ ಇದಾಗಿತ್ತು ನಮ್ಮೂರ ಜಾತ್ರೆಯ ಡೇ 2. ಈ ವಿಡಿಯೋ ನಿಮಗೆಲ್ಲ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.